ಎಲ್ಲೂ ನಮಸ್ಕಾರ ಅಭಿಜಿತ್ ಮಹೇಶ್ ನಾನು ನಾನು ಶಾರ್ಟ್ ಫಿಲ್ಮ್ಸ್ ಮಾಡಬೇಕಾದ್ರೆ ನಾನು ಸ್ಕಿಲ್ ಗಾಂಧಿ ಅಂತ ಒಂದು ಶಾರ್ಟ್ ಫಿಲ್ಮ್ ಮಾಡ್ತಾ ಇದ್ದೆ ಅವಾಗ ಥ್ರೂ ಅನಿರುತ್ ಕುಲಕರ್ಣಿ ಆ್ಯಂಡ್ ಸುಜಯ್ ರಾಮಯ್ಯ ಅವ್ರ ಥ್ರೂ ನನಗೆ ಆ್ಯಕ್ಚುಲಿ ಪರಿಚಯ ಆಗಿದ್ದು ಆ ಟೈಮಲ್ಲಿ ಆ್ಯಂಡ್ ಆವಾಗ ನಾವು ಸುಮಾರು ಸ್ಕ್ರಿಪ್ಟ್ಸ್ ಮೇಲೆ ಎಲ್ಲ ವರ್ಕ್ ಮಾಡಿದ್ವಿ ಜೊತೆಗೆ ಆ್ಯಂಡ್ ಆ್ಯಸ್ ಅ ರೈಟರ್ ಅದ್ಭುತವಾಗಿರುವಂತಹ ಒಬ್ಬ ಟ್ಯಾಲೆಂಟೆಡ್ ರೈಟರ್ ಅಂತ ನಮಗೆ ಪೂರ್ತಿ ತಂಡಕ್ಕೆ ಅವಾಗಲೇ ಗೊತ್ತಿತ್ತು ಅಂಡ್ ಕಿರಿಕ್ ಪಾರ್ಟಿಯಲ್ಲಿ ನೀವು ನಗುವಂತ ಏನೇ ಸಂದರ್ಭ ಬಂದ್ರೂ ಕಿರಿಕ್ ಪಾರ್ಟಿಯಲ್ಲಿ ಎಲ್ಲ ಅಭಿಜಿತ್ ಮಹೇಶ್ ಅವರ ಕೊಡುಗೆ ಅದರ ಮಾತ್ರ ಅಲ್ಲ ಈವನ್ ಅವನೇಶ್ವರಿ ಮಹಾರಣದಲ್ಲೂ ಅಷ್ಟೇ ಏನೋ ಈ ಒನ್ ಲೈನ್ ಅರ್ಸ್ ಡೈಲಾಗ್ಸ್ ಎಲ್ಲ ಬರುತ್ತಲ್ಲ ಎಲ್ಲ ಅವರದೇ ಸೊ ಅಂಡ್ ನಾನು ಆ್ಯಕ್ಚುಲಿ ಅವನನ್ನ ಬಹಳ ಟೈಮ್ ಇಂದ ಮಾಡ್ತಾ ಇದ್ದೀನಿ ಅಂದ್ರೆ ಓಕೆ ಡೈರೆಕ್ಷನ್ ಮಾಡು ಡೈರೆಕ್ಷನ್ ಮಾಡು ಡೈರೆಕ್ಷನ್ ಮಾಡು ಅಂತ ಕೊನೆಗೂ ಎಷ್ಟು ಅವನೇಷಣ್ಣ ಆಗಿ ಇವಾಗ ಎಷ್ಟು ನಾಲ್ಕು ವರ್ಷ ಇದೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಫೈವ್ ವರ್ಷ ಆಗ್ತಾ ಬಂತು ನಾ ನಾಲ್ಕು ನಾಲ್ಕೂವರೆ ವರ್ಷ ಆಗ್ತಾ ಬಂತು ಆ್ಯಂಡ್ ಫೈನಲಿ ಹಿ ಎಸ್ ಡೈರೆಕ್ಟೆಡ್ ಫಿಲ್ಮ್ ಆ್ಯಂಡ್ ಐ ಇನ್ನೂ ಸಿನಿಮಾ ತೋರಿಸಿಲ್ಲ ಮೊನ್ನೆ ಮೊನ್ನೆನೋ ಶೋ ಆಗ್ತೀನಿ ಅಂತ ಹೇಳಿ ತಿರ್ಗ ಅರೇಂಜ್ ಆಗಿಲ್ಲ ಫೈನಲಿ ಸೊ ಇವಾಗ ಐ ಥಿಂಕ್ ಸ್ಯಾಟರ್ಡೆ ಐಲ್ ಬಿ ವಾಚಿಂಗ್ ದ ಫಿಲ್ಮ್ ಆ್ಯಂಡ್ ನೋಡಿದವರೆಲ್ಲ ಅದ್ಭುತವಾಗಿರುವಂತಹ ಕಮೆಂಟ್ಸ್ ಕೊಡ್ತಾ ಇದ್ದಾರೆ ಬಟ್ ಇವರೆಲ್ಲ ಯಾರು ನೋಡಿದವರು ಇನ್ನೂ ಮ್ಯೂಸಿಕ್ ಜೊತೆ ನೋಡಿಲ್ಲ ಹಂಗೆ ನೋಡಿದ್ದಾರೆ ಆದರೂ ಅದ್ಭುತವಾಗಿರುವಂಥ ಕಮೆಂಟ್ಸ್ ಬರ್ತಾ ಇದೆ ಸೊ ನಾನು ಅವನಿಗೆ ನನಗೆ ಎಲ್ಲ ಮ್ಯೂಸಿಕ್ ಎಲ್ಲ ಆದ್ಮೇಲೆ ತೋರಿಸು ನನಗೆ ನನ್ನ ಫೈನಲ್ ಪ್ರಾಡಕ್ಟ್ ನೋಡಬೇಕು ಅಂತ ನಾನು ಸಹ ಅವ್ನಿಗೆ ಹೇಳ್ತಾ ಇದ್ದೀನಿ ಸೊ ಈಗಲಿ ವೇಟಿಂಗ್ ಟು ವಾಚ್ ದ ಫಿಲ್ಮ್ ಐ ಆಮ್ ಶೂರ್ ಇಟ್ಸ್ ಗೋಯಿಂಗ್ ಟು ಬಿ ಲಾಫ್ ರೈಟ್ ಬಿಕಾಸ್ ಅವನ ಹತ್ರ ನೀವು ಅರ್ಧ ಗಂಟೆ ಮಾತಾಡಿದ್ರೆ ಒಂದು ಹತ್ತು ಪಂಚ್ ಡೈಲಾಗ್ ಕೊಡ್ತಿರ್ತೇನೆ ಅಷ್ಟೊತ್ತಿಗೆ ಸಿನಿಮಾದಲ್ಲಿ ಎಷ್ಟು ಪಂಚ್ ಡೈಲಾಗ್ ಬರುತ್ತೆ ಅಂತ ಅಷ್ಟೇ ಐ ಆಮ್ ದ ದಿಗಂತ್ ಆ್ಯಂಡ್ ಮಾದಾ ಇಬ್ರು ದಿಗಂತ್ ನಾನು ಐ ತಿಂಕ್ ವಾಟ್ ನಮ್ಮ ಎರಡ ದಿನದಲ್ಲಿ ಸೆಕೆಂಡ್ ಲೀಡ್ ಆಗಿ ನಾನು ಸಿನಿಮಾ ಮಾಡಿದ್ದೆ ಆವಾಗ ಅದರದ್ದು ಪ್ರೀಮಿಯ ಶೋಗೆ ಬಂದಿದ್ದ ಆ್ಯಂಡ್ ಶೋ ಶೋ ಮುಗಿಸ್ಕೊಂಡು ಹೊರಗಡೆ ನಿಂತಿದ್ದ ನಾನು ಗೇಟ್ ಹತ್ರ ನಿಂತ್ಕೊಂಡು ದಿಗಂತ್ ಪಿಕ್ಚರ್ ಹೊಡಿದಾನೆ ಹೆಂಗ ಅನಿಸ್ತು ಹೆಂಗ ಅನಿಸ್ತು हमारे शु नो लाइक हिम एज अ पर्सन एंडाइ थिंक वेरी रीसेंटली योगी सारी योगी वेरी रीसेंटली पचय आगद आल्क भेटली तुम तुम क्लोज आगे बिकाज कई आफ् पर्सन हिईज ಆ್ಯಂಡ್ ಆಮ್ ಶೋರ್ ದಿ ಯು ನೋ ನನಗೆ ಯೋಗಿ ಇಸ್ ಮೈ ಫೇವ್ರೇಟ್ ಆ್ಯಕ್ಚುಲಿ ಐಂಕ್ ನಾನು ಏನೋ ಅಭಿಜಿತ್ ಮಹೇಶ್ಗೆ ಇಲ್ಲ ಯೋಗಿ ಬೇಕು ಯೋಗಿ ಬೇಕು ಯೋಗಿ ಬೇಕು ಈ ರೋಲ್ಗೆ ಅಂತ ಹೇಳಿ ನಾನು ರೆಕಮೆಂಡ್ ಮಾಡಿರೋಂತಹ ಆ್ಯಕ್ಟರ್ ಬಿಕಾಸ್ ನನಗೆ ಅವರು ಹುಡುಗರಲ್ಲಿ ಮಾಡಿರೋಂತಹ ಪರ್ಫಾರ್ಮೆನ್ಸ್ ನನಗೆ ಇನ್ನೂ ಕಂಡು ಒಂದೇ ಇದೆ ಅದು ಅದ್ಭುತವಾಗಿರೋಂಥ ಆ್ಯಕ್ಟರ್ ಅನ್ನೋದು ನನಗೆ ಐ ರಿಲಿ ಫೀಲ್ ದಟ್ ಯು ನೋ ಒಳ್ಳೊಳ್ಳೆ ನಿರ್ದೇಶಕರು ಬಂದು ಇಬ್ಬರಂತ ಇಬ್ಬರು ಟ್ಯಾಲೆಂಟ್ನ ಇನ್ನೂ ಇನ್ನಷ್ಟು ಎಕ್ಸ್ಪ್ಲೋರ್ ಮಾಡಬೇಕು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಥ್ಯಾಂಕ್ ಥ್ಯಾಂಕ್ ಯು ಯು